ನುಲಿಯ ಚಂದ್ರಯ್ಯನವರ 917ನೇ ಜಯಂತ್ಯೋತ್ಸವ ಹಾಗೂ ನೂತನ ಪದಾಧಿಕಾರಿಗಳ ನೇಮಕ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Afzalpura ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ನುಲಿಯ ಚಂದಯ್ಯನವರ 917ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮವನ್ನು ಸಂಜೀವ್ ಕುಮಾರ್ ದಾಸರ, ತಾಲೂಕು ತಹಶೀಲ್ದಾರ್ ಅವರು ನುಲಿಯ ಚಂದಯ್ಯನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಬಸವಾದಿ ಶರಣರಲ್ಲಿ ನಮ್ಮ ನುಲಿಯ ಚಂದಯ್ಯ ಕೂಡ ಶ್ರೇಷ್ಠ ಶರಣರು. ಅವರ ಆದರ್ಶ ಬದುಕು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಹಾಗೂ ಮಾದರಿಯಾಗಿ ಇರಲಿ. ನಾವೆಲ್ಲರೂ ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ನಡೆಯೋಣ ಎಂದರು. ಇನ್ನು ಈ ಸಂದರ್ಭದಲ್ಲಿ ಹಣಮಂತ ಭಜಂತ್ರಿ, ನೂತನ ಅಧ್ಯಕ್ಷರಾದ ಶಿವಣ್ಣ ಬಿ ಭಜಂತ್ರಿ, ಬಸವರಾಜ್ ಭಜಂತ್ರಿ ಉಪಾಧ್ಯಕ್ಷರು, ಗಂಗಪ್ಪ ಭಜಂತ್ರಿ ಗತ್ತರಗಿ ಉಪಾಧ್ಯಕ್ಷರು, ಯಲ್ಲಾಲಿಂಗ ಭಜಂತ್ರಿ ಪ್ರಧಾನ ಕಾರ್ಯದರ್ಶಿ, ಸಿದ್ದು ಭಜಂತ್ರಿ ಖಜಾಂಚಿ, ಮಹಾಂತೇಶ ಭಜಂತ್ರಿ ಬೈರಾಮಡಗಿ, ಚೌಡಪ್ಪ ಭಜಂತ್ರಿ ಜಂಟಿ ಕಾರ್ಯದರ್ಶಿ, ಲಕ್ಷ್ಮೀಕಾಂತ ಭಜಂತ್ರಿ, ಸಂಜೀವ್ ಕುಮಾರ್ ಗಾಣಗಾಪುರ, ಸಿದ್ದು ಆತನೂರ ಸದಸ್ಯರು, ಸಿದ್ದರಾಮ ಮಾನೆ ಅಫ್ಜಲ್ಪುರ, ಸಿದ್ದರಾಮ ಭಜಂತ್ರಿ ಮಣ್ಣೂರ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರಮುಖ ಘಟ್ಟ. ಬಸವೇಶ್ವರರ ನೇತೃತ್ವದಲ್ಲಿ ಏನು ಅನುಭವ ಮಂಟಪದಲ್ಲಿ ನಮ್ಮ ನುಲಿ ಚಂದಯ್ಯನವರು ಕೂಡ ಶರಣರು. ಕಾಯಕ ಏನಂದ್ರೆ, ಈಗಾಗಲೇ ಹೇಳಿದಂತೆ ನೂಲಿ ಅಂದ್ರೆ ಹಗ್ಗ, ಹಗ್ಗ ಮಾಡುವಂತ ಕಾಯಕ. ಬಹುಶಃ ನಮ್ಮ ಇವತ್ತು ಈ ಭಾಗಕ್ಕೆ ಕೊರವ, ಕೊರಚ, ಆಮೇಲೆ ಭಜಂತ್ರಿ ಅವರಂತ ಏನು ಸಮಾಜದಿಂದ ಏನು ಕರಿತಾ ಇದ್ದೀವಿ, ಆ ಸಮಾಜದಲ್ಲಿ ಚಂದಯ್ಯನವರನ್ನು ನಾವು ಗುರುತಿಸ್ತಾ ಇದ್ದೀವಿ. ಬಟ್ ಶರಣರಿಗೆ ಯಾವುದೂ ಜಾತಿ ಇಲ್ಲ. ಶರಣರು ಸರ್ವ ಸಮಾಜದ ಸಮ ಸಮಾಜದ ಒಂದು ಕನಸು ಕಂಡಿದ್ರು. ಹುಟ್ಟಿನಿಂದ, ಜಾತಿಯಿಂದ, ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿರ್ಬೋದು, ಬಟ್ ಅವರ ಆಶೆ ಆಕಾಂಕ್ಷೆಗಳು ಅವರ ಏನು ಅಂತಂದ್ರೆ ಒಂದು ವಿಚಾರಧಾರೆಗಳು ಸಮ ಸಮಾಜದ ನಿರ್ಮಾಣ, ಆ ಮಹಿಳೆಯರ ಸ್ವಾತಂತ್ರ್ಯ, ಬೇರೆ ಬೇರೆ ವಿಚಾರಗಳಿಟ್ಕೊಂಡು ಒಂದು ಕ್ರಾಂತಿ ಆಯಿತು. ಆ ಕ್ರಾಂತಿ ಆದಾಗ ನಮ್ಮ ನುಲಿ ಚಂದಯ್ಯನವರು ಕೂಡ ಆ ವಚನಗಳ ಕಟ್ಟಳೆಗಳನ್ನು ಕಾಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉಳಿಗೆ ಹೋಗ್ತಾರೆ. ಉಳಿಗೆ ಹೋಗಿ ಕೊನೆಗೆ ಸುಮಾರು ಇತಿಹಾಸವನ್ನು ನೋಡಿದಾಗ ಹೊಳಲ್ಕೆರೆ, ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ನೊಲೆನೂರು ಅಂತೇಳಿ ಅಲ್ಲಿ ಕೊನೆಯ ಕಾಯಕವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಪ್ರತೀತಿಗಳೆಲ್ಲ. ಅದಕ್ಕಾಗಿ ನೊಲೆನೂರು ನುಲಿ ಚಂದಯ್ಯನವರ.